ಹಾಯ್, ನಾನು ನಿಮ್ಮ ಬಾಂಡ್. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ಬ್ರ್ಯಾಂಡ್ ನ್ಯೂ ವಿಡಿಯೋದಲ್ಲಿ ಬಂದಿದ್ದೀನಿ ಒಂದು ಅದ್ಭುತದ ಕಂಟೆಂಟ್ ಜೊತೆ. ಏನು ಅಂತ ಹೇಳಿದ್ರೆ ಗೇಮ್ ಕ್ರ್ಯಾಶ್. ಹೌದು ಗೈಸ್, ಎಲ್ಲಿ ನೋಡಿದ್ರು ಯಾವ ಚಾನಲ್ ನೋಡಿದ್ರು ಗೇಮ್ ಕ್ರ್ಯಾಶ್ ಬಗ್ಗೆ ಹೇಳ್ತಿದ್ರೆ ಹೇಗೆ ಇದನ್ನು ಫಿಕ್ಸ್ ಮಾಡೋದು ಪ್ರತಿ ಒಂದನ್ನು ಕೂಡ ನಾನು ನಿಮಗೆ ಎಂಡ್ವರೆಗೆ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಕೊನೆವರೆಗೆ ನೋಡಿ. ಆ್ಯಂಡ್ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಕನ್ನಡ ಚಾನಲ್ಗಳನ್ನ ಬೆಳೆಸಿ ಉಳಿಸಿ. ಬನ್ನಿ ವಿಡಿಯೋನ ಶುರು ಮಾಡೋಣ guys. Game crash game crash ಪ್ರತಿಯೊಬ್ಬರಿಗೂ ಕೂಡ ಆಗ್ತದೆ. ಮೋಸ್ಟ್ಲಿ ಆ್ಯಂಡ್ರಾಯ್ಡ್ ಯೂಸರ್ಸ್ಗೆ ಹೆಚ್ಚಿನದಾಗಿ ಆಗ್ತಾ ಇರೋದು. ಕೆಲವರು ಹೇಳ್ತಾರೆ ಇಲ್ಲಿ ಬನ್ನಿ ರಿಪೋರ್ಟ್ನ ಮಾಡಿ, ಲ್ಯಾಗ್ ಇಶ್ಯೂ ಕೊಡಿ, ಅಥವಾ ಮ್ಯಾಪ್ ಎರರ್ ಅಂತ ಕೊಡಿ, ಅಥವಾ ಇಲ್ಲಿ ಬಂದು ಅದರ್ನ ಕ್ಲಿಕ್ ಮಾಡಿಕೊಂಡು ಗೇಮ್ ಕ್ರ್ಯಾಶ್ ಅಂತ ಟೈಪ್ ಮಾಡಿ ನಿಮ್ಮ ಒಂದು ಸಾಲ್ವ್ ಆಗುತ್ತೆ. ತುಂಬ ಜನ ಹೇಳಿರೋದು ನಾನು ಕೇಳಿದ್ದೀನಿ, ಬಟ್ ಇದು ಯಾವುದು ಕೂಡ ಸಾಲ್ವ್ ಆಗೋದಿಲ್ಲ. ಯಾಕಂದರೆ ಇದು B G M I craft ಅನ್ನೋರ ಕಡೆಯಿಂದನೇ ಆಗಿರೋದು. ನೆಕ್ಸ್ಟ್ ನೀವು ಲಾಬಿಗೆ ಬಂದು ಅದನ್ನು ಮಾಡಿದ್ರು ಸರಿಯಾಗಲ್ಲ, ಏನು ಮಾಡಿದ್ರು ಸರಿಯಾಗಲ್ಲ. ಇದು ಬಿ ಜಿ ಎಮ್ ಐ ಅವ್ರ ಪ್ರಾಬ್ಲಮ್ಮು, ಕ್ರಾಫ್ಟ್ ಅನ್ನೋರ ಕಡೆಯಿಂದ ಆಗಿರೋ ಪ್ರಾಬ್ಲಮ್ಮು. ಇದನ್ನು ಸಾಲ್ವ್ ಮಾಡೋಕ್ಕಾಗಲ್ಲ, ಅವರಾಗೆ ಸಾಲ್ವ್ ಮಾಡಬೇಕು. ಮೊನ್ನೆ zero point one up one point sorry one point ಅನಿಸುತ್ತೆ, ಸಾರಿ ಸಾರಿ ಒನ್ ಎಮ್ ಬಿ ಅನಿಸುತ್ತೆ ಅಪ್ಡೇಟ್ ಬಂದಿತ್ತು. ಯಾರಿಗಾರು ಬಂದಿಲ್ಲ ಅಂದರೆ ಚೆಕ್ ಮಾಡ್ಕೊಳ್ಳಿ, ಆಲ್ಮೋಸ್ಟ್ ಜನಕ್ಕೆ ಸಾಲ್ವ್ ಆಗಿರುತ್ತೆ ಗೇಮ್ ಕ್ರ್ಯಾಶು. ಇನ್ನು ಆಗಿಲ್ಲ ಅಂದರೆ ಒಂದು ಒಂದು ಮೆಥಡ್ ಇದೆ, ರಿಪೇರ್ನ ಕೊಡಿ, ರೂಟಿನ್ ರಿಪೇರ್ ಕೊಡಿ. ಯಾರಿಗಾರು ಅಪ್ಡೇಟ್ ಬಂದಿರಲ್ಲ ಅಂದರೆ ನೀವು ರೂಟಿನ್ ರಿಪೇರ್ ಕೊಟ್ಟ ತಕ್ಷಣ ನಿಮ್ಗೆ ಅಪ್ಡೇಟ್ ಶೋ ಆಗುತ್ತೆ. ನೆಕ್ಸ್ಟು ತರ್ಟಿ ಎಮ್ ಬಿ ಇದೆ ಅನಿಸುತ್ತೆ, ಸೊ ತರ್ಟಿ ತ್ರೀ ಎಮ್ ಬಿ ಇದೆ. ಸೊ ಅದನ್ನು ಹೊಸದಾಗಿ ಮಾಡ್ಕೊಳ್ಳಿ. ಸೊ ಆವಾಗ ಸ್ವಲ್ಪ ಜನಿಗೆ ಸಾಲ್ವ್ ಆಗ್ಬೋದು. ಮತ್ತಿಲ್ಲಾಂದರೆ ಇದಕ್ಕೆ ಸಾಲ್ವ್ ಇಲ್ಲ ಗೈಸ್. ಕ್ರಾಫ್ಟ್ನವ್ರ ಕಡೆಯಿಂದ ಬಂದು ನಾನು ಹೇಳಿದ್ದೆಲ್ಲದೂ ಕೂಡ ಟ್ರೈ ಮಾಡಿದ್ದೀನಿ, ನನಗೆ ಗೇಮ್ ಕ್ರ್ಯಾಶ್ ಆಗ್ತಾಯಿದೆ. ಸೊ ಇದಕ್ಕೆ ಏನೇ ಮಾಡೋಕ್ಕಾಗಲ್ಲ, ಕ್ರಾಫ್ಟ್ನವ್ರ ಕಡೆಯಿಂದ ಏನಾದ್ರು ಒಂದು ಇನ್ಫೋ ಬರಬೇಕು, ಕ್ರಾಫ್ಟ್ನವರೇ ಏನಾರು ಒಂದು ಚಿಕ್ಕದಾಗಿರೋ ಅಪ್ಡೇಟ್ ಕೊಟ್ಟು ಸಾಲ್ವ್ ಮಾಡಬೇಕು. ಸೊ ಇದನ್ನು ಎಷ್ಟು ನಾನು ನಿಮಗೆ ತಿಳಿಸ್ಬೇಕಾಗಿತ್ತು. ಆ್ಯಂಡ್ ನೆಕ್ಸ್ಟು ಇನ್ಫಾರ್ಮೇಷನ್ ಏನು ಅಂತ ಹೇಳಿದ್ರೆ, ಸೊ ಅದಕ್ಕಿಂತ ಮುಂಚೆ ನಾನು ನಿನ್ನೆ ಇಗ್ನಿಸ್ ಎಕ್ಸೂಟು ನನ್ನ ಒಂದು ಚಾನಲಲ್ಲಿ ರಿವೀಲ್ ಮಾಡಿದ್ದೀನಿ. ಆಲ್ಮೋಸ್ಟ್ ಯಾರು ಕೂಡ ರಿವೀಲ್ ಮಾಡಿ ಮಾಡಿಲ್ಲ ಅಂದ್ಕೊಂಡಿದ್ದೀನಿ. ಸೊ ಅದನ್ನು ಮಿಸ್ ಮಾಡ್ಕೊಬೇಡಿ, ತುಂಬ ಚೆನ್ನಾಗಿದೆ. ವಿಡಿಯೋ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. And next information, Sky Sports ಕಡೆಯಿಂದ ಒಂದು ಟೂರ್ನಮೆಂಟ್ ನಡೆದಿದೆ. ಸೊ ಅದರಲ್ಲಿ ಐಕ್ಯೂ ಸೋಲ್ ಅವರು ಫಸ್ಟ್ ಪೊಸಿಷನ್ ಹೋಲ್ಡ್ ಮಾಡಿದರೆ, blind second, Revenant second position hold ಮಾಡಿದರೆ, ಬ್ಲೈಂಡ್ ಥರ್ಡ್ ಪೊಸಿಷನ್ ಹೋಲ್ಡ್ ಮಾಡಿದರೆ, ಎನ್ ಟಿ ಟಿ ಇದೆ. ಆ್ಯಂಡ್ ಗ್ಲೋಬಲ್ ಈ ಸ್ಪೋರ್ಟ್ಸ್ ಅವರು ಟೆನ್ ಪೊಸಿಷನ್ ಹೋಲ್ಡ್ ಮಾಡಿದ್ದಾರೆ, hash tag ten. And God's line ಅನ್ನು ಹ್ಯಾಶ್ ಹ್ಯಾಶ್ ಟ್ಯಾಗ್ ನೈನ್ನ ಹೋಲ್ಡ್ ಮಾಡ್ಕೊಂಡಿದ್ದಾರೆ. ಟೀಮ್ ಎಕ್ಸ್ಪಾರ್ಕ್ ಅವರು ಸೆವೆನ್ ಆ್ಯಂಡ್ ತಮಿಳಸ್ ಹ್ಯಾಶ್ ಟ್ಯಾಗ್ ಏಯ್ಟ್ನ ಹೋಲ್ಡ್ ಮಾಡಿದ್ದಾರೆ. ಆ್ಯಂಡ್ ಕ್ರೇಜಿಯಾಗಿ ಆಡಿದ್ದಾರೆ ಆಯಿತಾ. ಐಕ್ಯೂ ಸೋಲ್ ಅವರಿಗೆ ಒಂದು ಚಿಕನ್ ಡಿನ್ನರ್ ಸಿಕ್ಕಿದೆ, ಒಂದು ಚಿಕನ್ ಡಿನ್ನರ್ ಸಿಕ್ಕಿದೆ ಅನಿಸುತ್ತೆ, ಗೊತ್ತಿಲ್ಲ ಹಂಗೆ ಅದ್ರ ಬಗ್ಗೆ. ನೆಕ್ಸ್ಟು ಹ್ಯಾಶ್ ಟ್ಯಾಗ್ ಲೆವೆನಲ್ಲಿ ಹೈಡ್ರಾ ಅವರು ಹೋಲ್ಡ್ ಮಾಡ್ಕೊಂಡು ಬಿಟ್ಟಿದ್ದಾರೆ. ನೆಕ್ಸ್ಟು ನಿಮಗೆ ಓವರ್ ಆಲ್ ಆಯಿತು. ನೆಕ್ಸ್ಟು ಗಾಡ್ ಲೈಕ್ ಅವರು ಹ್ಯಾಶ್ ಟ್ಯಾಗ್ ಟ್ವೆಂಟಿಯಲ್ಲಿ ಹೋಲ್ಡ್ ಮಾಡಿದ್ದಾರೆ. ಗಾಡ್ ಲೈಕ್ ಅವರು ಟ್ವೆಂಟಿಯಲ್ಲಿ ಹೋಲ್ಡ್ ಮಾಡಿದ್ದಾರೆ, but come back stronger guys. And next ಇದು ಚೆನ್ನಾಗಿದೆ ಗೈಸ್, ಸಖತ್ತಾಗಿ ನಡೆದಿದೆ. ಅಂದರೆ ಸ್ಕೈ ಸ್ಪೋರ್ಟ್ಸ್ ಅವ್ರದ್ದು ಮೊಬೈಲ್ ಓಪನಿಂಗ್ ಅಂತ ಒಂದು ನಡೆದಿತ್ತು. ಸೊ ಅದರಲ್ಲಿ ಇವರೆಲ್ಲ ತುಂಬ ಟೀಮ್ಸ್ಗಳು ಪಾರ್ಟಿಸಿಪೇಟ್ ಮಾಡಿದರು. ಸೊ ಅದರಲ್ಲಿ ಬಂದಿರೋ ಇದೊಂದು ನಿಮಗೆ ಲೀಡರ್ ಬೋರ್ಡ್ ರ್ಯಾಂಕಿಂಗ್ನ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಅಷ್ಟೇ. And next B G I S ಯಾರೆಲ್ಲ ಆಡ್ತಾಯಿದ್ರೋ ಒಳ್ಳೇದಾಗಲಿ. ಬಿ ಜಿ ಐ ಎಸ್ಗೆ ಶುರುವಾಗಿದೆ, ಗ್ರೂಪ್ಗಳು ರೆಡಿಯಾಗಿದೆ, ಇನ್ವೈಟೆಡ್ ಟೀಮ್ಸು ಕೂಡ ಗ್ರೂಪ್ಗಳನ್ನ ಮಾಡಿದ್ದಾರೆ. ನಾನು ನಿನ್ನೆ ತಾನೇ ನೋಡಿದೆ. ಇನ್ವೈಟೆಡ್ ಫಸ್ಟ್ ಒನ್ನಲ್ಲಿ ಯಾವುದಿದೆ ಗೊತ್ತಾ? ಬ್ಲೈಂಡ್ ಇದೆ, ಮತ್ತು ಬೇರೆ ಎಲ್ಲ. ಒಂದು ಒಂದು ಗ್ರೂಪಲ್ಲಿ ಸುಮಾರು ಹದಿನಾರು ಟೀಮ್ಸ್ಗಳಿರುತ್ತೆ. ಇದರಲ್ಲಿ ನಂಗೆ ಗ್ಲಾಡಿಯೇಟರ್ಸ್ ಒಂದೇ ಗೊತ್ತಿರೋದು. ಗ್ಲಾಡಿಯೇಟರ್ಸ್ ಇದೆ, ಯಾವುದಾದ್ರು ಇದೆ. ಇನ್ವೈಟೆಡ್ ಟೀಮ್ಸ್ ಅಂತ ಕೊಟ್ಟಿದ್ದಾರೆ. ಇದು ತುಂಬ ಟೀಮ್ಸ್ಗಳಿದೆ. ನಮ್ಮ ಸ್ಪೋರ್ಟ್ಸ್ ಅಂತೆ. ಓಕೆ, ಪರವಾಗಿಲ್ಲ, ಒಂದು ಒಳ್ಳೆ ಟೀಮ್ಸ್ಗಳು ಆಡ್ತಾ ಇದ್ದಾವೆ. ಆದಿಯೋಗಿ ಗೇಮಿಂಗ್ ಅಂತ ನೆಕ್ಸ್ಟ್ ಲೆವೆಲ್ ಆಗಿದೆ. ಆ್ಯಂಡ್ ಇದು ಗ್ರೂಪ್ ಟು. ಗ್ರೂಪ್ ಟು ಅಲ್ಲಿ ನನಗೆ ಗೊತ್ತಿರೋದು ಗ್ಲಾಡಿಯೇಟರ್ಸ್ ಒಂದೇ. ಗ್ರೂಪ್ ತ್ರೀಯಲ್ಲಿ ಒಂದು ಎನ್ ಟಿ ಟಿ ಒಂದಿದೆ, ಎನಿಗ್ಮಾ ಗೇಮಿಂಗ್ ಗೊತ್ತಿದೆ, ಆ್ಯಂಡ್ ಟೀಮ್ ಫ್ಲೈ ಸ್ಪೋರ್ಟ್ಸ್ ಇದೆ, ಕೆನೈನ್ ಕೆ ನೈನ್ ಇದೆ. ಸಖತ್ತಾಗಿದೆ ಅಂದ್ಕೊಳ್ಳಿ. ಈ ಥರ ನೆಕ್ಸ್ಟ್ ಲೆವೆಲಾಗಿ ಬರುತ್ತೆ. ಡ್ರೀಮ್ ಟೀಮ್ ಸ್ಪೋರ್ಟ್ಸ್ ಅಂತಿದೆ, ಝೀರೋ ಅಪ್ಸ್ ಇದೆ, ಟೀಮ್ ಇನ್ವಿಸಿಬಲ್ ಅಂತಿದೆ. ನೆಕ್ಸ್ಟ್ ಲೆವೆಲ್ ಅಂದ್ಕೊಳ್ಳಿ. ತುಂಬ ಟೀಮ್ಸ್ಗಳು ಆಡ್ತಾ ಇದ್ದಾವೆ. ಸುಮಾರು ಒಂಬತ್ತು ಗ್ರೂಪ್ಸ್ಗಳಾಗಿದೆ ಬಿ ಜಿ ಐ ಸಿಗೆ. ಅದನ್ನು ಇನ್ವರ್ಟೆಡ್ ಟೀಮ್ಸ್ ಅಂತ ಒಂದು ಟ್ಯಾಗ್ನ ಕೊಟ್ಟಿದ್ದಾರೆ. ಗ್ರೂಪ್ ಫೋರಲ್ಲಿ ನಿಮಗೆ ಬಿಗ್ ಬ್ರದರ್ಸ್ ಇದ್ದಾರೆ, ಹೈಡ್ರಾ ಹೈದ್ರಾಬಾದ್ ಹೈಡ್ರಾಸ್ ಅಂತೆ. ಓಕೆ, ನನಗೆ ಇದು ಗೊತ್ತಿರೋದು ಬಿಗ್ ಬ್ರದರ್ಸ್ ಅಂತ ಗೊತ್ತು. ಕರುನಾಡು ಸ್ಪೋರ್ಟ್ಸ್ ಗೈಸ್, ಕರುನಾಡು ಸ್ಪೋರ್ಟ್ಸ್ ನಮ್ಮ ಕರ್ನಾಟಕದ ಈ ಸ್ಪೋರ್ಟ್ಸ್ ಅದು. ಕರುನಾಡು ಸ್ಪೋರ್ಟ್ಸ್ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಒಳ್ಳೇದಾಗಲಿ, ಗೆದ್ದು ಬರಲಿ ಅಂತ ಒಂದು ಆಶಿಸೋಣ. ಯಾಕಂದರೆ ನಮ್ಮ ನಮ್ಮ ಕರ್ನಾಟಕದವರು ಕರುನಾಡು ಅಂತಂದರೆ ಗೊತ್ತಾಗ ಗೊತ್ತಾಗ್ಬಿಡುತ್ತೆ ನಿಮ್ಗಂತೂ. ನೆಕ್ಸ್ಟ್ ಲೆವೆಲ್ ಅಂದ್ಕೊಳ್ಳಿ. ನನಗೆ ಕೂಡ ಗೊತ್ತಿರಲ್ಲ, ನೋಡಿ ಶಾಕ್ ಆಯಿತು, ನಮ್ಮ ಕರ್ನಾ ಕರುನಾಡು ಸ್ಪೋರ್ಟ್ಸ್ ಅವರು ಇದ್ದಾರೆ ಅಂತ. ನೆಕ್ಸ್ಟು ಇದರಲ್ಲಿ ಗಾಡ್ಸ್ ಲೈನವರು ಕೂಡ ಇದ್ದಾರೆ ಗೈಸ್. ನೆಕ್ಸ್ಟು ಗಾಡ್ಸ್ ಲೈನವರು ಕೂಡ ನಮ್ಮ ಒಂದು ಬೆಂಗಳೂರು ಹೋಮ್ ಟೀಮ್ ಆಗಿದೆ. ಸೊ ಅವರಿಗೂ ಕೂಡ ಒಳ್ಳೇದಾಗಲಿ. ಲುನಾಟಿಕ್ ಸ್ಪೋರ್ಟ್ಸ್ ಅಂತ ಗ್ರೂಪ್ ಫೈವಲ್ಲಿ ಲುನಾಟಿಕ್ ಬಂದಿದೆ ಅದು. ನೆಕ್ಸ್ಟು ಓನ್ಲಿ ಫಿನಿಷರ್ಸ್ ಅಂತೆ. ತುಂಬ ಟೀಮ್ಸ್ಗಳಿದ್ದಾವೆ, ತುಂಬ ಟೀಮ್ಸ್ಗಳಿದ್ದಾವೆ. ಇವೆಲ್ಲ ಇನ್ವೈಟೆಡ್ ಅನಿಸುತ್ತೆ, ಯಾಕಂದರೆ ಅಲ್ಲಿ ಕೊಟ್ಟಿರೋದು ನೋಡಿದ್ರೆ ಇನ್ವೈಟೆಡ್ ಅಂತ ಕೊಟ್ಟಿದ್ದಾರೆ. ಮೇ ಬಿ ಇನ್ವೈಟೆಡ್ ಆಗಿರಬಹುದು. ಯಂಗ್ ಬ್ಲಡ್ ಅಂತೆ, ನೆಕ್ಸ್ಟ್ ಲೆವೆಲ್ ಅಂದ್ಕೊಳ್ಳಿ. ತುಂಬ ಚೆನ್ನಾಗಿರೋದು, ತುಂಬ ಚೆನ್ನಾಗಿದೆ. ಇನ್ನೂ ಗ್ರೂಪ್ಸ್ಗಳಿದೆ, ನಾನು ಕೊಡಲಿಲ್ಲ ಅಷ್ಟೇ, ಜಸ್ಟ್ ಮೇಲ್ಮೇಲೆ ತಿಳಿಸ್ತಾ ಹೋಗಿದ್ದೀನಿ. ಓಕೆ, ಸೊ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಕನ್ನಡ ಚಾನಲ್ಗಳನ್ನ ಬೆಳೆಸಿ ಉಳಿಸಿ. ಮುಂದಿನ ಕಡೆ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ ಟು ಬಾಯ್.